4 ಜನಕ್ಕೆ 5 ಜನಕ್ಕೆ ಮಾಡುವಾಗ ಉಪ್ಪು ಕಡಿಮೆ ಆಯ್ತು, ಅದು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಮನೇಲಿ ಮಾತುಗಳು ಬರ್ತಾ ಇರುತ್ತೆ. ಇಲ್ಲಿ ಹೆಂಗೆ ಅಂತ ಇಷ್ಟು ದೊಡ್ಡ ಮಾಡುವಾಗ
ಏನೋ ಒಂದ್ ರೀತಿನಲ್ಲಿ ಹೇಳ್ಬೇಕು ಅಂದ್ರೆ ಸಿದ್ಧಲಿಂಗೇಶ್ವರನ ಪವಾಡ ಸರ್.
ಮಾಡ್ತೀವಿ ಅಂದ್ರೆ ಒಂದು ಕುಕ್ಕರ್ಲಿ ಮಾಡ್ತೀವಿ, 2 ಕೆಜಿ 1 ಕೆಜಿ ಕುಕ್ಕರ್ಲಿ ಮಾಡ್ತೀವಿ. ಇಲ್ಲಿ ನೋಡ್ಬೋದು ಇಲ್ಲಿ ಯಾವ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ತೆಗಿ, ತೆಗಿ, ಮಾಡಿ ನೋಡಿ. ಕೆಳಗೆ, ಕೆಳಗೆ. ಸ್ನೇಹಿತರೆ, ನಾವಿವಾಗ ಎಲ್ಲಿದ್ದೀವಪ್ಪ ಅಂದ್ರೆ ಮೆಗಾ ಕಿಚನ್ ಅಂತಾನೆ ಕರಿಬೋದು. Siddaganga ಮಠದಲ್ಲಿ ಏನು ಅಕ್ಷರ ದಾಸೋಹ ಕೊಡ್ತಾರೆ, ಅದೇ ರೀತಿ ಅನ್ನ ದಾಸೋಹನು ಕೂಡ ಇರುತ್ತೆ. ಅಂದ್ರೆ ಇವತ್ತು ಜಾತ್ರೆ ಆಗಿರೋದ್ರಿಂದ ತುಂಬಾ ಜನ ಇಲ್ಲಿ ಬಂದಿದ್ದಾರೆ. ಪ್ರತಿದಿನ ಸಾವಿರಾರು ಜನಕ್ಕೆ ಅಂದ್ರೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ಇವತ್ತು ಜಾತ್ರೆ ಅಂದ್ರೆ ಇನ್ನೂ ಕಡಿಮೆನ, ಎಲ್ಲ 4-5 ಕಡೆಗಳಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಬನ್ನಿ ಇವಾಗ ಏನೇನೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡೋದಾದ್ರೆ ಮಜ್ಜಿಗೆ ನೋಡಿ ಎಷ್ಟು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ನೆಕ್ಸ್ಟ್ ಬರೋದಾದ್ರೆ ರೈಸ್ ಎಲ್ಲಾನು ಕೂಡ ಈ ಬಾಂಡ್ಲಿಯಲ್ಲಿ ಇರುತ್ತೆ. ಅದೇ ರೀತಿ ನೆಕ್ಸ್ಟ್ ನೋಡೋದಾದ್ರೆ ಇದೇನಿದು ಚಿತ್ರಾನ್ನ. ಚಿತ್ರಾನ್ನ ಓಕೆ, ಚಿತ್ರಾನ್ನ ನೋಡಿ ಎಲ್ಲ ಮಾಡ್ಬಿಟ್ಟು ಇಲ್ಲಿ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದು ಚಿತ್ರಾನ್ನ. ಇಲ್ಲಿ ನೋಡ್ಬೋದು ಚಿತ್ರಾನ್ನ ಒಂದು ಫುಲ್ಲು ಎಷ್ಟು ಕೆಜಿ ಇದೆ ಅದು ಗೊತ್ತಿದೆ ನಿಮ್ಗೆ? ನೋಡಿ ಈಗ ನಾರ್ಮಲ್ ದಿನದಲ್ಲಿ ಅಂದ್ರೆ ಇಲ್ಲಿ ಮೆಗಾ ಕಿಚನ್ ಇರುತ್ತೆ, ಇಲ್ಲಿರೋ ಜನಗಳಿಗೆ ಮಾಡ್ತಾರೆ. ಇವತ್ತು 5-6 ಕಡೆ ಇರುತ್ತೆ. ಇಲ್ಲಿ ನೋಡಿ ಸಾಂಬಾರ್ ಆಲ್ರೆಡಿ ರೆಡಿ ಆಗಿದೆ. ಏನದು ಸಾಂಬಾರಲ್ಲ, ಪಲ್ಯ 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 ರೆಡಿ ಆಗ್ತಾ ಇದೆ. ಈ ಕಡೆ ಬಂದ್ರಪ್ಪ ನೋಡಿ, ಈಗ ಪಲ್ಯ ರೆಡಿ ಆಗ್ತಾ ಇರ್ತದ್ದು, ಪಲ್ಯ ರೆಡಿಯಾಗಿ ನಿಂತಿದೆ. ಅಂದ್ರೆ ಪ್ರತಿದಿನ 24 ಗಂಟೆಗಳ ಕಾಲ ಏನು ಅನ್ನ ದಾಸೋಹ ನಡೀತಾ ಇರುತ್ತೆ. ಆ ಟೈಮು ಈ ಟೈಮು ಅಂತೆಲ್ಲ ಯಾವಾಗ ಬೇಕಾದ್ರೂ ಪ್ರತಿದಿನ ಅನ್ನದಾಸೋಹ. ಓಕೆ, ನಾರ್ಮಲ್ ಆಗಿ ನಾವೇನಂತ ಇರ್ತೀವಿ, ಒಂದು ಯಾವ್ದೋ ಮನೆ ಆದ ತಕ್ಷಣ 4-5ರಿಂದ 5 ಜನ ಇದ್ರೆ, 5 ಜನ ಇದ್ರೆ ಏನಾಗುತ್ತೆ, ಅಡಿಗೆ ಮಾಡಕ್ಕಾಗಲ್ಲ. ಅಡಿಗೆ ಮಾಡಿದ್ರೆ ಆ ಉಪ್ಪು ಕಡಿಮೆ ಆಯ್ತು, ಸಾರು ಕಡಿಮೆ ಆಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಬಟ್ ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಸಾಂಬಾರು ಪ್ರತಿದಿನ ಇದು ಒಲೆ ಆರಲ್ಲ ಅಂತಾನೆ ಹೇಳ್ಬೋದು. ಆ ರೀತಿ ಸಾಂಬಾರ್ ಮಾಡ್ತಾರೆ. ಸಾಂಬಾರ್, ಅದೇ ರೀತಿ ರೈಸು, ಇಲ್ಲಿ ಪಲ್ಯ, ಅದೇ ರೀತಿ ಎಲ್ಲಾ ಐಟಮು ಪ್ರತಿದಿನನೂ ಒಂದೊಂದು ರೀತಿ ಬೇರೆ ಬೇರೆ ಆಗಿರುವಂತಹ ಐಟಮ್ ಇರುತ್ತೆ ಅಂತಾನೆ ಹೇಳ್ಬೋದು. ಓಕೆ, ಇಲ್ಲಿ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ಅವ್ರ ಇದಾರೆ. ಅಂದ್ರೆ ರೈಸು ನಾವು ಮನೇಲಿ ಯಾವ ರೀತಿ ಮಾಡ್ತೀವಿ ಅಂದ್ರೆ ಒಂದು ಕುಕ್ಕರ್ಲಿ ಮಾಡ್ತೀವಿ, 2 ಕೆಜಿ 1 ಕೆಜಿ ಕುಕ್ಕರ್ಲಿ ಮಾಡ್ತೀವಿ. ಇಲ್ಲಿ ನೋಡ್ಬೋದು ಇಲ್ಲಿ ಯಾವ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಅದು ಬಾಯ್ಲರ್ ಅಲ್ಲಿ ರೈಸ್ ನ ಮಾಡ್ತಾ ಇದಾರೆ, ಅವ್ರನ್ನ ಮಾತಾಡ್ಸೋಣ, ಮಾತಾಡ್ಸೋಂತ ಕೆಲ್ಸನ ಮಾಡೋಣ.
ಕೆಳಗೆ ಕೆಳಗೆ ಇಲ್ಲ ಮಾಡಿ ಹಿಂದೆ. ಇದು ಸ್ಟ್ರೀಮ್ ಆಗುತ್ತೆ, ಕುದಿಯುತ್ತೆ. ಯಾವುದೇ ರೀತಿ ಇದಕ್ಕೆ ಬೆಂಕಿ ಅಂತ ಏನಿಲ್ಲ. ಇಲ್ಲಿ ನೋಡಿ, ನೀರು ಏನ್ ಬಯಸ್ತಾ ಇದಾರೆ ಈಗ ಕೆಳಗಡೆ ನೀರು ಬಯಸ್ತಾ ಇದಾರೆ. ಸರ್, ಇದು ಎಷ್ಟು ಕೆಜಿ ಇದೆ?
ಇದು 80 ಕೆಜಿ ಇದೆ ಸರ್. 80.
80, 85. ಓಕೆ. ಇದಕ್ಕೇನು ಇದನ್ನ ಒಲೆಯೋದು ಏನು ಹಚ್ಚಂಗಿಲ್ಲ ಅಂದ್ರೆ ಒಟ್ಟು ಬಾಯ್ಲರ್ ಇದ್ರ ಮೇಲೆ ಸ್ಟೀಮ್ ಬರುತ್ತೆ.
ಇಲ್ಲ, ಅದರಿಂದ ಸ್ಟೀಮ್ ಬರುತ್ತೆ. ಸ್ಟೀಮ್ ಬರುತ್ತೆ. ಆ ಸ್ಟೀಮಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಓಕೆ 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 ಸ್ಟೀಮ್ ಬರೋದ್ರಿಂದ ಅದರಿಂದನೇ ಕುದಿಯುತ್ತೆ.
ಸ್ಟೀಮ್. ಹಾಂ
ಎಷ್ಟು ಈಗ 4 ಇದಾವನ್ರಿ?
ಹಾಂ, 4 ಕೆಜಿ.
ಅಂದ್ರೆ ದಿನ ಮಕ್ಕಳಿಗೆ ಏನ್ ರೆಡಿ ಆಗುತ್ತೆ ಇಲ್ಲೇ ಆಗತ್ತೆ.
ಮಕ್ಕಳಿಗೆ ಮಾತ್ರ ಇಲ್ಲಿ, ಇಲ್ಲಿ ಮಕ್ಕಳಿಗೆ ಮಾತ್ರ ಇಲ್ಲಿ, ಗೆಸ್ಟ್ಗಳಿಗೆಲ್ಲ ಅಲ್ಲಿದೆ ಅಲ್ಲಿ.
ಓಕೆ. ಗೆಸ್ಟ್ಗಳಿಗೆಲ್ಲ ಬೇರೆ ಕಡೆ. ಓಕೆ.
ಈಗ ಜಾತ್ರೆ ಇರೋದ್ರಿಂದ ಇಲ್ಲಿ ಓಪನ್ ಮಾಡ್ತಾರೆ.
ಹಾ, ಅಂದ್ರೆ ದಿನ ನೀವು ಕಂಟಿನ್ಯೂ ಆಗಿ ಇರ್ಲೇಬೇಕಲ್ರಿ ಸರ್ ಅದು?
ಹಾಂ ಹಾಂ, ಕಂಟಿನ್ಯೂಸ್.
ಕಂಟಿನ್ಯೂ ಇರಲೇಬೇಕು, ಒಂದ್ ದಿನ ಬಿಟ್ರೆ ನಡೆಯಲ್ಲ.
ಕಂಟಿನ್ಯೂಸ್ 365 ದಿನ ಯಾವಾಗಲೂ ಕಂಟಿನ್ಯೂಸ್ ನಡೆದೇ ನಡೀತದೆ.
ಹಾ ಹಾ.
ಒಂದಿನ ಗ್ಯಾಪೇ ಇಲ್ಲ.
ಆಲ್ಮೋಸ್ಟ್ ಏನೇನು ಇರುತ್ತೆ ನಿಮ್ಗೆ ಗೊತ್ತಿದೆ?
ಅನ್ನ ಸಾರು, ಈಗ ಚಪಾತಿ ಇರ್ತದೆ, ಪಲ್ಯ ಇರ್ತದೆ, ಹೆಸರುಬೇಳೆ, ಹಿಂಗೆ ಒಕೇಶನಲ್ಲಿ ಪಾಯಸ ಮತ್ತೆ ಬೂಂದಿ ಮಾಡ್ತಾರೆ.
ಹಾ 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 ಹಾ. ಅಂದ್ರೆ ಮನೇಲಿ ಅಂದ್ರೆ 4 ಜನಕ್ಕೆ 5 ಜನಕ್ಕೆ ಮಾಡುವಾಗ ಉಪ್ಪು ಕಡಿಮೆ ಆಯ್ತು, ಅದು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಮನೇಲಿ ಮಾತುಗಳು ಬರ್ತಾ ಇರುತ್ತೆ.
ಹೌದು,
ಇಲ್ಲಿ ಹೆಂಗೆ ಅಂತ ಇಷ್ಟು ದೊಡ್ಡ ಮಾಡುವಾಗ?
ಏನೋ ಒಂದ್ ರೀತಿನಲ್ಲಿ ಹೇಳ್ಬೇಕು ಅಂದ್ರೆ ಸಿದ್ಧಲಿಂಗೇಶ್ವರನ ಪವಾಡ ಸರ್.
ಹಾ.
ಎಡಗೈನಲ್ಲಿ ಉಪ್ಪು ಹಾಕಿರೋ ಕರೆಕ್ಟ್ ಆಗಿರ್ತದೆ.
ಓಕೆ ಓಕೆ.
ನನ್ನ ಅನುಭವ ಅದು.
ಹಾ ಹಾ.
ಯಾಕಂದ್ರೆ ನಾನು 20 ವರ್ಷ ಇಲ್ಲೇ ಇದ್ದೆ. ಹಂಗಾಗಿ ಹೆಂಗ್ ಮಾಡಿದ್ರು ಕರೆಕ್ಟ್ ಆಗಿರ್ತದೆ ಒಟ್ಟಾರೆ.
ಓಕೆ.
ಅಡುಗೆ ಅಂತಂದ್ರೆ ಸಪ್ರೇಟ್ ಸಪ್ರೇಟ್ ಇದೆ, ಅನ್ನ ಮಾಡಕ್ಕೆ ಎಲ್ಲ ಸಪ್ರೇಟ್ ಸಪ್ರೇಟ್.
ಅದಕ್ಕೆ ಅದಕ್ಕೆ ಸಪ್ರೇಟ್ ಇದ್ದಾರೆ. ಓಕೆ. ಈಗ ಬೆಳಿಗ್ಗೆ ಒಬ್ರು, ಮಧ್ಯಾಹ್ನ ಒಬ್ರು ಅಂತ ಆದಿರ್ತಾ ಇಲ್ಲ ಎಲ್ಲರೂ.
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ, ಟೋಟಲ್
ಈಗ ಅಂದ್ರೆ ಇಲ್ಲಿ ಕಲ್ತಿರುವಂತವ್ರು ಇಲ್ಲೇ ಆಗಿರ್ಬೋದು, ಇಲ್ಲೇ ಕೆಲ್ಸಕ್ಕೆ.
ಎಲ್ಲ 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 ಇಲ್ಲ.
ಹಾ, ಅಂದ್ರೆ ನಾವು ಸೇವೆ ಮಾಡ್ತೀವಿ ಅಂತ ಬರ್ತಾರೆ.
ಬರ್ಬೋದು. ಈಗ ನೋಡಿ, ನಾವು ಕೂಡ ಹಂಗೆ ಬಂದಿರೋದಷ್ಟೇ, ಬಂದ್ವಿ ಇಟ್ಕೊಂಡು ಹೋಗ್ತಾ ಇವರು ವರ್ಕರ್ಸು ಅವ್ರು ಇರ್ತಾರೆ ಮಾಮೂಲಿ.
ಓಕೆ ಓಕೆ. ಹಾ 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 ಹಾ.